ಇದ್ದೇನೆ. ಪ್ರತಿಭಾ ಮತ್ತು Prasanna Shenoy ಬಹಳ ದೂರ ತುಂಬ ಪ್ರೀತಿ ಕೊಟ್ಟ ಕಪಲ್ ಅವರು. ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತ ಮಾಡಿ. ಮಡಿಲಲ್ಲಿ ಮಗುವಾಗಿ ನಾನು, ಮಮತೆಯ ಸೆಲೆಯಾಗಿ ನೀನು, ಇರುವಾಗ ಬಾಳೆಲ್ಲ ಜೇನು, ಕನಸೆಲ್ಲ ನನಸಾಗದೇನು. ಮಡಿಲಲ್ಲಿ ಮಗುವಾಗಿ ನಾನು. ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ. ಕೂತ ನಿಂತ್ಕೊಂಡ ಹೇಗೆ ಮಾಡ್ತಿರೋ ಗೊತ್ತಿಲ್ಲ, ಚಂದವಾಗಿ ಗುಲಾಬಿ ಹೂವನ್ನು ಮೂಡಿಸಿ. ಮಡಿಲಲ್ಲಿ ಮಗುವಾಗಿ ನಾನು, ಮಮತೆಯ ಸೆಲೆಯಾಗಿ ನೀನು, ಮುನುವೆಲ್ಗ ಬಾಳೆಲ್ಲ ಜೇನು, ಕನಸೆಲ್ಲ ನನಸಾಗದೇನು. ಸತೀಶ, ಸತೀಶ, ಮಾರ್ಕಿಗೋಸ್ಕರ ಇಷ್ಟೆಲ್ಲ ಮಾಡಬೇಕಾ? ಬಟ್ ಪ್ರೀತಿಗೆ ಧನ್ಯವಾದಗಳು ಸರ್. ಇದುವರೆಗೆ ಯಾವ ಹೆಂಡತಿಯು ಕೂಡ ಪಾದಮುಟ್ಟಿ ನಮಸ್ಕಾರ ಮಾಡಿಲ್ಲ. ನಮ್ಮ ಸಂಪ್ರದಾಯ ಇದು ಸರ್. ಚಪ್ಪಾಳೆ ಬಲ್ಲಿ ಹೇಳ್ತಾರೆ, ತಮಾಷೆ ಇಲ್ಲ ಇದು, ಅದ್ಭುತ ಸಂಪ್ರದಾಯ ಇದು ಸರ್. ಮುಂದೆ ಬನ್ನಿ. ಯಾರು ಮೊದಲು ಪರಿಚಯ ಮಾಡ್ತೀರಿ ಸರ್?
ನನ್ನ ಶ್ರೀಮತಿಯ ಹೆಸರು ಪ್ರತಿಭಾ ಅಂತೇಳಿ. ಅವರು ನಮಗೆ ಮದುವೆಯಾಗಿ 26 ವರ್ಷ ಆಯಿತು.
ಸರ್ 26 ವರ್ಷ ಇವತ್ತು ಸೀನಿಯರ್ ಮೋಸ್ಟ್ ಕಪಲ್ ಅವರು 26 ವರ್ಷ ಪೂರ್ತಿ ಮಾಡಿದರೆ ಚಪ್ಪಾಳೆ ಬರಲಿ ಸರ್ ಇದಕ್ಕೋಸ್ಕರ.
ಬೆಂಗಳೂರಿನಲ್ಲಿ ಸುಮಾರು 6 ವರ್ಷ ಒಂದು CBSE ಶಾಲೆಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಮದುವೆ ಆದಮೇಲೆ ಮೂಡುಬಿದಿರೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಇವಾಗ. ಅವರ ಆಸಕ್ತಿ ಏನು ಅಂತೇಳಿದರೆ ಫ್ಯಾಷನ್ ಶೋ. ಇತ್ತೀಚೆಗೆ ಮೈಸೂರಿನಲ್ಲಿ ನಡೆದಂಥ ಒಂದು ಫ್ಯಾಷನ್ ಶೋ ಅಲ್ಲಿ ಸ್ಟೇಟ್ ಅವಾರ್ಡ್ ತಗೊಂಡಿದ್ದಾರೆ. ಹಾಗೆ ಮಂಗಳೂರಿನಲ್ಲಿ ನಡೆದಂಥ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಿ, karkala ದಲ್ಲಿ ನಡೆದಂಥ ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸಿ ಅವರು ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಹಾಗೆ ಇನ್ನೊಂದು ಅವರ ದೊಡ್ಡ ಒಂದು ಒಳ್ಳೆಯ ಗುಣ ಏನಂತ ಹೇಳಿದರೆ, ನಾವು ಬೈಕಲ್ಲಿ ಹೋಗ್ತಾ ಇರ್ತೇವೆ ಹೆಚ್ಚಾಗಿ. ಬೈಕಲ್ಲಿ ಹೋಗ್ತಾ ಇರುವಾಗ ಮಾರ್ಗದಲ್ಲಿ ನಾವು ಚೇರಂಟೆ ಅಂತ ಹೇಳ್ತೇವಲ್ಲ, ಅದು ಇದ್ದರೂ ಅವರು ಬೈಕ್ ನಿಲ್ಲಿಸ್ತಾರೆ. ನಿಲ್ಲಿಸಿ ಅದರಿಂದ ಇಳಿದು ಆ ಚೇರಂಟೆಯನ್ನು ತೆಗೆದು ಎಲ್ಲಿಯಾದರೂ ಸೈಡ್ ತೋಟದಲ್ಲಿದ್ದರೆ ಅದರಲ್ಲಿ ಹಾಕಿ, ಅಲ್ಲಿ ಹಾಕದೆ ಮುಂದೆ ಹೋಗುವುದಿಲ್ಲ. ಅಷ್ಟು ಒಂದು ಪ್ರಾಣಿಯ ಪ್ರೀತಿ.
ಸತೀಶ ಕಲಿಬೇಕು ತುಂಬ ನೀವು. ಚೇರಂಟೆ ಅಡ್ಡ ಬಂದರೂ ಕೂಡ ಬೈಕ್ ನಿಲ್ಲಿಸಿ ಚೇರಂಟೆಯನ್ನು ಆಚೆ ಹಾಕೊಂಡು ಬೈಕ್ ದಾಟಿಸ್ತಾರೆ ಅಂದರೆ ಎಷ್ಟು ಅದ್ಭುತ ಅಲ್ಲ ಇದು. ಸತೀಶ್ ತುಂಬ ಕಲ್ತ್ಕೊಳ್ಳಿಕೊಂಡು.
ಇನ್ನೊಂದು, ನಮ್ಮ ಮನೆಯಲ್ಲಿ ಸುಮಾರು 6 ನಾಯಿ ಇದೆ, 14 ಬೆಕ್ಕಿದೆ. ಅದನ್ನು ಅವರ ಪ್ರೀತಿಯಿಂದ ಸಾಕ್ತಾ ಇದ್ದಾರೆ.
ಸರ್ ಇನ್ನೊಮ್ಮೆ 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 ಹೇಳಿ.
6 ನಾಯಿ ಇದೆ, 14 ಬೆಕ್ಕಿದೆ. ಅದನ್ನು ದಿನಾ ಅದಕ್ಕೆ ಬೇಕಾದ ಫುಡ್ ಹಾಕಿ ಅದನ್ನು ನೋಡಿಕೊಳ್ಳುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ.
ದೊಡ್ಡ ಸಂಸಾರ ಅಲ್ವಾ ಇದು? ಶ್ವೇತಾ ಎಲ್ಲಿದ್ದಾರೆ? ದೇವರ ಈ ತಾಳ್ಮೆ ಬರ್ಬೋದಾ ಸರ್? 6 ನಾಯಿಗಳು 14 ಬೆಕ್ಕುಗಳನ್ನು ಪ್ರತಿಭಾ ಮೇಡಮ್ ಸಾಕ್ತಾ ಇದ್ದಾರೆ. ಗ್ರೇಟ್ ಅಲ್ಲ ಇದು? ಚಪ್ಪಾಳೆಗಳು ಬರಲಿ ಅಂತ ಹೇಳ್ತೇನೆ ಸರ್. ಮೇಡಮ್ ಸ್ಟಾರ್ಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರತಿಭಾ ಶೆಣೈ ಅಂತ. ನನ್ನ ಹಸ್ಬೆಂಡ್ ಹೆಸರು ಪ್ರಸನ್ನ ವಿ ಶೆಣೈ ಅಂತ. ಅವರು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಆಗಿ ಜಾಬ್ ಮಾಡ್ತಿದ್ದಾರೆ. ಅಂದರೆ CRP ಆಗಿ ವರ್ಕ್ ಮಾಡ್ತಿದ್ದಾರೆ. ಇಡೀ ರಾಜ್ಯದಲ್ಲಿ 18 ವರ್ಷ ವರ್ಕ್ ಮಾಡಿರೋದಂದರೆ he is the first person. ಇನ್ನೊಂದೇನೆಂದರೆ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಸುಮಾರು 63 ವರ್ಷದಿಂದ ನಡೀತಾ ಇದೆ ನಮ್ಮ ಸಮಾಜ ಮಂದಿರದಲ್ಲಿ. ಅವರು ಸಾರ್ವಜನಿಕ ಗಣೇಶೋತ್ಸವದಲ್ಲಿದ್ದಾರೆ. ನೆಕ್ಸ್ಟ್ ನಿಮ್ಮ ಶಾರದೋತ್ಸವದಲ್ಲಿದ್ದಾರೆ. ಮತ್ತು ಸುಮಾರು 17 ಸಲ ಬ್ಲಡ್ಡನ್ನು ಡೊನೇಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ಸ್ಪೆಷಲ್ ಅಂತ ಏನಂತ ಹೇಳಿದರೆ, ಸುಮಾರು ನಾವು 200+ ಬೆಕ್ಕನ್ನು ಸಾಕಿದ್ದೀವಿ. 2013 ನವೆಂಬರ್ 28ರಿಂದ ನಾವು ಸಾಕ್ತಾ ಇದ್ದೇವೆ ಬೆಕ್ಕನ್ನು. ಎನಿ ಡಾಗ್ಸ್, ಎನಿ ಕ್ಯಾಟ್ಸ್. ಅವ್ರು ಹೇಳಿದ್ರು ಈಗ ಒಂದು ಗೊಂಟರ್ಲಿ ರೋಡ್ನಲ್ಲಿ ಹೋಗ್ತಿದ್ರೆ ಅದು ಈವನ್ ಬಸ್ ಬರಲಿ ಲಾರಿ ಬರಲಿ ಎಷ್ಟೋ ಸಲ ನಾನು ಅದನ್ನು ಸ್ಟಾಪ್ ಮಾಡಿ ಹಾವಾಗಿರ್ಬೋದು ಏನೇ ಆಗಿರ್ಬೋದು, ನನಗೆ ಒಂದೇ ಕಾಣಿಸೋದು ಸರ್, ಅದರಲ್ಲಿ ಒಂದು ಹಾರ್ಟ್ ಇದೆ, ಅದಕ್ಕೊಂದು ಪೇನ್ ಆಗುತ್ತೆ ಅಷ್ಟೇ. Because ನನಗೆ 2013 ಒಂದು ಇನ್ಸಿಡೆಂಟ್ ಆಯಿತು. ಅದಾದ ಮೇಲೆ I just will ಅಂದರೆ ಆ ಪೇಯ್ನನ್ನು ನಾನು ಗೊತ್ತಾಯ್ತು ನನಗೆ ಲೈಫ್ ಅಂದರೆ ಏನು, ಎಲ್ಲದಕ್ಕೂ ಒಂದು ಲೈಫ್ ಅನ್ನೋದಿದೆ, ಆ ಪೇಯ್ನ್ ಇದೆ, ಅದೆಲ್ಲ ನನಗೆ ಅದು ರಿಯಲೈಸ್ ಆಯಿತು. ಆದ್ದರಿಂದ ಅವತ್ತಿಂದ ನಾನು ಪ್ರಾಣಿಯನ್ನು, ಪಕ್ಷಿಗಳನ್ನು ಎಲ್ಲ ಪ್ರತಿಯೊಂದನ್ನು ಪ್ರೀತಿಸ್ತೇನೆ. Every day I just feed them. ನನಗೆ ಅದ್ರ ಸ್ಪೆಷಲ್ ಅಂತ ಏನು ಅನಿಸೋದಿಲ್ಲ, but I got an opportunity, so ಅದನ್ನು ಹೇಳ್ತಾ ಇರೋದು. ಮತ್ತು ಇನ್ನೊಂದು
ತುಂಬ ಪ್ರೀತಿ ಮಾಡ್ತೀರಂತ ಗೊತ್ತಾಯ್ತು. ಪ್ರಾಣಿ ಪಕ್ಷಿಗಳನ್ನ ಪ್ರೀತಿ ಮಾಡುವಂಥದ್ದು ಬಹಳ ಅದ್ಭುತ ಅಂತ ಭಾವಿಸ್ಕೊಳ್ತೇನೆ.
ಇನ್ನೊಂದು ಅವ್ರದ್ದು ಸೊ ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ರಾತ್ರಿ 2 ಗಂಟೆ ಅಲ್ಲ 3 ಗಂಟೆ ಎನಿ ಟೈಮ್ ನನಗೆ ಹಸಿವು ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಎದ್ದು ಕುಕ್ ಮಾಡಿ ಕೊಡ್ತಾರೆ ಸರ್. ಒಂದು ಇನ್ನೊಂದೇನೆಂದರೆ ಒಂದು ಹೆಜ್ಜೆ ನಾವು ರೈಟ್ ಹ್ಯಾಂಡ್ ನನ್ನ ಕಾಲು ಹಿಂದೆ ಇಟ್ಟಾಗ ಯಾವಾಗಲೂ ಲೆಫ್ಟ್ ಅವ್ರು ಇರ್ತಾರೆ ನನ್ನ ಜೊತೆ. Because ಒಂದು ಫ್ಯಾಷನ್ ಶೋ ಹೋಗೋದು Mysuru, Bangalore, it's not an easy task. ಅವ್ರು ಪ್ರತಿಯೊಂದು ಹೆಜ್ಜೆಯಲ್ಲಿ ನನ್ನ ಜೊತೆ ಇದ್ದಾರೆ. ಆ್ಯಂಡ್ ವೇವರ್ ಎಲ್ಲಿದ್ದರೂ ಸಹ ಅವ್ರು ನನ್ನ ಜೊತೆ ಕೋಆಪ್ರೇಟ್ ಮಾಡ್ಕೊಂಡು ನನ್ನ ಜೊತೆ ಇದ್ದಾರೆ ಸರ್.
ತುಂಬ thanks sir.
ಬಹುಶಃ ಸಕ್ಸಸ್ಫುಲ್ ಫ್ಯಾಮಿಲಿಗೆ ಹಾಗೆ ಸರ್.
ತುಂಬ thanks, ತುಂಬ thanks Pratima madam. ನಿಮ್ಮ ಪ್ರೀತಿ ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ಪ್ರಾಣಿ ಪಕ್ಷಿಗಳನ್ನ ಪ್ರೀತಿ ಮಾಡೋದು ಅದ್ಭುತ ಅಂತ ನಂಗೆ ಅನಿಸ್ತಾ ಇದೆ. ಆ ಸೂಕ್ಷ್ಮತೆ ನಿಮಗೆ ಅದ್ಭುತವಾಗಿ ದೇವರು ಒದಗಿಸ್ಕೊಟ್ಟಾಗ ಬರ ಅಂತ ಭಾವಿಸ್ಕೊಳ್ತೇನೆ. ಚಂದವಾದ ಹಾಡು ಕೊಡ್ತೇನೆ ನಿಮಗೆ, ಬಹಳ ಚಂದವಾಗಿ ಅಭಿನಯ ಮಾಡಿ. ನಿಮ್ಮ ಕಾಲದ ಹಾಡು ಬಹಳ ಚಂದವಾದ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ಪ್ರಸನ್ನ ಸರ್ ಅದ್ಭುತ, ನಿಮ್ಮ ಪ್ರೀತಿ ಜಿಂದಾಬಾದ್ ಅಂತ ಹೇಳ್ತೇನೆ. ಈ ಪ್ರೀತಿ ಯಾವತ್ತೂ ಇರಲಿ, ನಿಮ್ಮ ಕಣ್ಣಲ್ಲಿ ಕಾಣಿಸುವ ಪ್ರೀತಿಗೆ thanks ಹೇಳ್ತೇನೆ sir. Thank you very much. ಮತ್ತೆ ಭೇಟಿಯಾಗೋಣ.